AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಂ ಧರಿ
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ಬೇಡಿ ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ತಾಳ್ದಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪನ ಪಂಪ ಭಾರತವು ಲೌಕಿಕ ಕಾವ್ಯ. ಲೌಕಿಕದ ಸಮಸ್ತ ಭಾವತೀವ್ರತೆಯನ್ನು ತನ್ನ ಕಾವ್ಯದಲ್ಲಿ ದಾಖಲಿಸಿದ್ದಾನೆ. ಅರಿಕೇಸರಿಯನ್ನು ಅರ್ಜುನನಲ್ಲಿ ಸಮೀಕರಿಸಿ ಕಾವ್ಯನಾಯಕನನ್ನಾಗಿಸಿದರೂ ಪ್ರತಿನಾಯಕ ಇಲ್ಲಿ ದುರ್ಯೋಧನನಲ್ಲ, ಅದು ಕರ್ಣನೇ ಅನ್ನುವಷ್ಟು ಭಾವತೀವ್ರತೆಯಿಂದ ಕರ್ಣನ ಪಾತ್ರವನ್ನು ಚಿತ್ರಿಸಿದ್ದಾನೆ. ಮಹಾಭಾರತದ ಕರ್ಣ ಪಂಪ ಭಾರತದಲ್ಲಿ ಹತ್ತನೇ ಶತಮಾನದ ಕರ್ಣನಾಗಿ ಮರುಸೃಷ್ಟಿ ಪಡೆದಿದ್ದಾನೆ. ಲೋಕಾನುಭವದ ಧಾರೆಯನ್ನೆಲ್ಲ ಕರ್ಣನಲ್ಲಿ ಎರೆದಿದ್ದಾನೆ ಎಂದರೂ ತಪ್ಪಾಗದು. ಉನ್ನತ ಕುಲದಲ್ಲಿ ಜನಿಸಿದರೂ ಲೋಕನಿಂದನೆಗೆ ಗುರಿಯಾಗುವ ಭಯದಿಂದ ಕುಂತಿಯು ಎಳೆಗೂಸನ್ನು ಗಂಗೆಗೆ ನಾಸವೆಂದು ಕೊಡುವುದು, ಮೀಂಗುಲಿಗ ರಾಧೆಯ ಮಡಿಲಲ್ಲಿ ಬೆಳೆದು ರಾಧೇಯನಾಗುವುದು, ಬಿಲ್ವಿದ್ಯೆಯಲ್ಲಿ ಮೆರೆದು ದುರ್ಯೋಧನನ ಕೃಪೆಯಿಂದ ಅಂಗರಾಜನಾಗುವುದು, ಮಹಾಭಾರತ ಯುದ್ಧವೆಂಬ ಮಹಾನ್ ಭಾವತುಡಿತದಲ್ಲಿ ಪಟ್ಟ ಕಟ್ಟುವುದರಲ್ಲಿನ ಕುಲದ ಹೀನ ಚಕಮುಕಿಗೆ ಒಳಗಾಗಿ ಅವಮಾನಿತನಾಗುವುದು, ಸಿಡಿಯುವುದು, ಅಧರ್ಮದ ಕೌರವ ಬಳಗದ ಪರವಾಗಿ ಹೋರಾಡಿದ ಕಾರಣಕ್ಕೆ ವಿಧಿಯ ಅವಜ್ಞೆಗೆ ಒಳಗಾಗುವುದು, ಇವೆಲ್ಲವೂ ಕರ್ಣನ ಬದುಕನ್ನು ಪೋಣಿಸಿಟ್ಟಂತೆ ಪಂಪ ಚಿತ್ರಿಸಿದ್ದಾನೆ. ಪ್ರಸ್ತುತ ಭಾಗದಲ್ಲಿ ಕರ್ಣನಿಗೆ ಪಟ್ಟ ಕಟ್ಟುವಲ್ಲಿ ಪರ ವಿರೋಧದ ನಡುವೆ ಕರ್ಣನ ವಿನಯವಂತಿಕೆಯೇ ಮೆರೆದು ಅಶ್ವತ್ಥಾಮರನ್ನೂ ಭೀಷ್ಮರನ್ನೂ ಮೆಚ್ಚಿಸುವ ಭಾಗವನ್ನು ಅಳವಡಿಸಲಾಗಿದೆ. ಕರ್ಣ ರಸಾಯನವಾಗುವ ಮಹಾಭಾರತದಲ್ಲಿ ಇದು ಒಂದು ರಸಾಯನದ ವ್ಯಂಜನ ಎಂದೇ ಎನಿಸುತ್ತದೆ. ಕೇಳಿ.
ಧೃಷ್ಟದ್ಯುಮ್ನನ ಹೀನ ಸೇಡಿಗೆ ಕತ್ತರಿಸಲ್ಪಟ್ಟ ದ್ರೋಣನನ್ನು ಕಂಡು ವ್ಯಾಕುಲಗೊಂಡಿದ್ದೆ ಗೆಳೆಯ.
ನಾನು ಹಾಗೆಯೇ ತೊಳಲಾಡಿದೆ. ಯುದ್ಧ ಸೃಷ್ಟಿಸುವ ಇಂತಹ ಹೇಸಿಗೆಗೆ ಪೇಸಿದ್ದೇನೆ.
ಕೌರವ ಸೇನಾನಾಯಕನಾದ ದ್ರೋಣನು ವೀರಸ್ವರ್ಗವನ್ನೇರಿದನು. ಸೇನೆ ನಾಯಕನಿಲ್ಲದೆ ನಡೆಯುವುದೇ? ಸೇನಾಪಟ್ಟ ಕಟ್ಟಲು ದುರ್ಯೋಧನನು ತನ್ನ ಬೀಡಿನಲ್ಲಿ ಸಭೆ ನೆರೆಸಿದ್ದಾನೆ.
ಬಾ, ಅತ್ತ ಇಣುಕಿ ಏನೆಂದು ತಿಳಿಯುವ.
ಅಶ್ವತ್ಥಾಮ, ದುರ್ಯುಕ್ತಿಯಿಂದ ಗುರುವನ್ನು ಧರ್ಮರಾಜನು ಕೊಂದನು. ನೀನು ಆತನನ್ನು ಕೊಲ್ಲದೆ ಹೀಗೆ ಕಣ್ಣೀರ್ಗರೆದರೆ ಚಂದ್ರಧವಳದಂತಿರುವ ನಿನ್ನ ವಂಶವು ಮಾಸಲಾಗದೆ. ಘಟಸಂಭವನು ನಿನಗಿಂತ ಹೆಚ್ಚಾಗಿ ನನ್ನನ್ನೇ ಪ್ರೀತಿಸುತ್ತಿದ್ದನು. ಗುರುವನ್ನು ಕಳೆದುಕೊಂಡ ದುಃಖವು ನಿನ್ನಷ್ಟೇ ನನ್ನದು. ಈ ದುಃಖವನ್ನು ನಮ್ಮಿಬ್ಬರ ಸಮಾನ ಶತ್ರುಗಳಾದ ಪಾಂಡವರನ್ನು ಕೊಂದು ತೀರಿಸುವ.
ದುರ್ಯೋಧನ, ಎನ್ನ ತಂದೆ ನನ್ನ ಮೇಲಿನ ವ್ಯಾಮೋಹದಿಂದ ಜವನು ಕರುಣೆಯನ್ನು ಬಿಸುಟಂತೆ ಬಿಲ್ಲನ್ನು ಎಸೆದಿರೆ, ಈ ಧೃಷ್ಟದ್ಯುಮ್ನನು ತಂದೆಯ ಕೇಶವನ್ನು ಹಿಡಿದು ಎಳೆದನಲ್ಲವೇ? ಛೇ! ಹೀಗೆ ಮಾಡಿ ಆತ ಮಹಾಶೂರ ಎನಿಸಿದ. ಈ ಅವಮಾನಕ್ಕೆ ಸರಿಸಮವಾದುದು ಬೇರಿಲ್ಲ. ಭಾರ್ಗವನು ತನ್ನ ತಂದೆಯ ಸಾವಿನಿಂದಾಗಿ ಕೋಪಗೊಂಡು ಭೂಮಿಯ ಮೇಲೆ ರಾಜ ಎಂಬ ಹೆಸರಿಲ್ಲದಂತೆ ಹೇಗೆ ರಾಜಕುಲವನ್ನು ನಾಶ ಮಾಡಿದನು, ಹಾಗೆ ಪಾಂಚಾಲ ರಾಜರನ್ನು ಸೀಳಿ ಶತ್ರು ರಾಜರ ಬಲವನ್ನು ಹದ್ದುಗಳಿಗೆ ಔತಣ ಮಾಡುತ್ತೇನೆ. ನಮ್ಮ ಪಗೆಯ ರೀತಿಯು ಪರಶುರಾಮನ ಶತ್ರುಗಳ ಹಾಗೆಯೇ. ಅವರ ಬಿಲ್ಲೇ ನನ್ನ ಬಿಲ್ಲು, ನನ್ನ ಬಾಣಗಳು ಅವರಿತ್ತ ನೆಲ್ಲಂಬುಗಳು. ಹೀಗಿರಲು ಕ್ಷತ್ರಿಯ ವಂಶವನ್ನು ಕಾಯದೆ ಎನ್ನ ಛಲವನ್ನೇ ಕಾಯುವೆ.
ದುರ್ಯೋಧನ, ನೀನಿನ್ನು ಈತನಿಗೇ ಪಟ್ಟಕಟ್ಟು.
ಕೃಪಾಚಾರ್ಯ, ದ್ರೋಣರ ನಂತರ ಕರ್ಣ ಎಂಬ ಮಾತಿರುವಾಗ ವೀರಪಟ್ಟವನ್ನು ಈತನಿಗೆ ಹೇಗೆ ಕಟ್ಟಲಿ?
<laughs> ನಿಜವಾಗಿಯೂ ರಾಜರು ಅವಿವೇಕಿಗಳು. ಎಲೈ ದುರ್ಯೋಧನನೇ, ನೀನು ಕರ್ಣನನ್ನೇ ನೆಚ್ಚಿದೆಯಾದರೆ ಶಿವನನ್ನೇ ಇಕ್ಕಿ ಗೆದ್ದ ಅರ್ಜುನನ ಎದುರು ನಿಂತು ಈತ ಕಾದುವನೇ? ಕಟ್ಟುವ ವೀರಪಟ್ಟವು ಶತ್ರುವಿನ ಮೇಲೆ ಹಾರಿ ತಿನ್ನುವುದೇ?
ಎಷ್ಟೇ ಪ್ರತಾಪವಿದ್ದರೂ ದ್ವಿಜರ ಪೌರುಷಕ್ಕೆ ಹೆದರುವವರು ಇದ್ದಾರೆಯೇ? ನೀರುಳ್ಳೆ ಹಾವಿಗೆ ವಿಷವಿದ್ದರೂ ಅದು ಕಾಳಿಂಗ ಸರ್ಪವಾದೀತೆ. ಯಾವುದೋ ನೆಪದಿಂದ ಆಯುಧ ಬಿಸುಟು ಸತ್ತ ಸಾವನ್ನು ಕಂಡು ಇದೇನು ನಿನ್ನ ಪೌರುಷದ ಮಾತುಗಳು ಅಶ್ವತ್ಥಾಮ?
<laughs> ಕರ್ಣ, ಮೂರು ಲೋಕಗಳಲ್ಲಿಯೂ ಬಿಲ್ವಿದ್ಯೆಯಲ್ಲಿ ಶ್ರೇಷ್ಠನಾದ ಎಮ್ಮಯ್ಯನನ್ನು ಮೀಂಗುಲಿಗನಾದ ನೀನು ಮೆಚ್ಚೆ. ನಿನ್ನನ್ನು ಮೊದಲು ಕೊಂದು ಬಳಿಕ ಪಾಂಡವರನ್ನು ಕೊಲ್ಲುತ್ತೇನೆ.
ಅಶ್ವತ್ಥಾಮ, ನಿಲ್ಲಿಸು ಈ ವ್ಯರ್ಥಾಲಾಪ. ದುರ್ಯೋಧನ, ಈ ನಮ್ಮ ಬಲವು ಅಸಾದೃಶವಾಗಿದ್ದರೂ ಹೀಗೆ ನಮ್ಮೊಳಗಿನ ಮಾತ್ಸರ್ಯದಿಂದಲೇ ಕೆಟ್ಟಿತು. ಹಾಗಿಲ್ಲದಿದ್ದರೆ ನಿನ್ನನ್ನು ಎದುರಿಸುವ ಪ್ರತಿಸೈನ್ಯವಿದೆಯೇ ಇಳೆಯಲ್ಲಿ?
ಕೃಪಾಚಾರ್ಯ, ಇರಲಿ ಬಿಡು. ದುರ್ಯೋಧನ, ನಾನಿದ್ದು ಸ್ನೇಹದಿಂದ ವೀರಪಟ್ಟವನ್ನು ಈ ಸೂತಪುತ್ರನಿಗೆ ಮೋಸದಿಂದ ಕೊಟ್ಟರೇನಾಯ್ತು? ಈ ದುಷ್ಟನು ಅರ್ಜುನನ ಕ್ರೂರ ಬಾಣಗಳಿಂದ ಹತನಾಗದ ಹೊರತು ನಾನು ಬಿಲ್ಲನ್ನು ಹಿಡಿಯಲಾರೆ.
ಅಶ್ವತ್ಥಾಮ, ಹದಿನಾಲ್ಕು ಲೋಕಗಳನ್ನು ನಡಗಿಸುವ ಸಾಮರ್ಥ್ಯವುಳ್ಳ ನನ್ನ ಆಯುಧಗಳಿಂದ ಸಾಧ್ಯವಾಗದ್ದು ಮತ್ಯಾವ ಅಸ್ತ್ರದಿಂದ ಸಾಧ್ಯವಾಗುತ್ತದೆ? ನಿನ್ನ ಆಯುಧಗಳು ನನ್ನೆದುರು ನಿಷ್ಪ್ರಯೋಜಕ. ನಿಷ್ಕಾರಣದಿಂದ ಕೈದುಗಳನ್ನು ತೊಡೆದೆ ಬಿಡುವ ಕಣ್ಣೀರ್ಗರೆವ ಈ ಎರಡನ್ನು ನಿಮ್ಮಯ್ಯನಿಂದ ಕಲಿತೆಯಾ?
ಅಯ್ಯೋ, ನನ್ನನ್ನು ನಾಚಿಕೊಳ್ಳುವಂತೆ ಮಾಡಿದೆ ಕರ್ಣ. ಆಯ್ತು, ಕೋಪದಲ್ಲಿ ಬಿಲ್ಲನ್ನು ಬಿಸುಟುವ ಮಾತಾಡಿದೆ. ನಿನ್ನೆಜಮಾನನ ಮೇಲಿನ ನಂಬುಗೆಯಿಂದ ನೀನೂ ಗರ್ವದಿಂದ ಆಡಿದೆ. ಮಾತಿಗೆ ಇದು ಸಮಯವಲ್ಲ. ನೀನೇ ಸೇನಾಪತಿಯಾಗು. ನಾಳಿನ ಯುದ್ಧದಲ್ಲಿ ನಾನು ನೀನು ಸೇರಿ ಪರಾಕ್ರಮವನ್ನು ತೋರುವ.
ಅಶ್ವತ್ಥಾಮ, ಕರ್ಣ, ನಿಮ್ಮ ನಿಮ್ಮಲ್ಲಿ ಕೋಪಿಸಿಕೊಳ್ಳಬೇಡಿ. ಪೌರುಷವನ್ನು ಮುಂದು ಮಾಡಿ ಯುದ್ಧ ಮಾಡಿ. ಹಿಂದೆ ಭೇದೋಪಾಯದಿಂದ ಭೀಷ್ಮರನ್ನು ಮಡೆದರು, ಇಂದು ಸುಳ್ಳು ಹೇಳಿ ದ್ರೋಣರನ್ನು ಕೊಂದರು. ಇಂತಹ ಪಾಂಡವರನ್ನು ಸೋಲಿಸುವ ಪರಿಯಂತೂ ತಿಳಿಸಬೇಕು ಕೃಪಾಚಾರ್ಯ.
ದುರ್ಯೋಧನ, ಕೃಷ್ಣನು ಪಾಂಡವರ ಪರವಾಗಿ ಐದು ಗ್ರಾಮಗಳನ್ನು ಕೇಳಿದರೂ ಕೊಡದ ನಿನ್ನ ನಡೆಯನ್ನು ಮೆಚ್ಚಿಕೊಂಡೆ. ಭೀಷ್ಮ ದ್ರೋಣರನ್ನು ಸಂಹರಿಸಿ ಗೆದ್ದ ಪಾಂಡವರಲ್ಲಿ ಮತ್ತೆ ಯುದ್ಧ ಮಾಡುತ್ತಿರುವ ನಿನ್ನ ಪರಾಕ್ರಮವನ್ನು ಏನೆಂದು ಕೊಂಡಾಡಲಿ? ಇಂದ್ರನಿಗೆ ತಿಥಿಯ ಚರ್ಮವನ್ನು ಸುಲಿದಂತೆ ಜನ್ಮಜಾತ ಕವಚವನ್ನು ಸುಲಿದುಕೊಟ್ಟ ತ್ಯಾಗಮಯಿಯೂ, ಜರಾಸಂಧನನ್ನು ನೆಲಕ್ಕೆ ಅಪ್ಪಳಿಸಿಕೊಂದ ಭೀಮನನ್ನು ಗೆದ್ದ ಸಾಹಸವೂ, ಕ್ರೂರ ರಾಕ್ಷಸ ಘಟೋತ್ಕಚನನ್ನು ಕೊಂದ ವೀರಗುಣವು ಕರ್ಣನಿಗಲ್ಲದೆ ಮತ್ತಾರಿಗಿದೆ? ಶೌರ್ಯ ಮತ್ತು ತ್ಯಾಗ ಎರಡೂ ಅತಿಶಯ ಗುಣಗಳು ಕರ್ಣನಿಗಿವೆ. ರಥವೆಂಬ ನಾವೆಯಿಂದ ಶತ್ರುಸೇನಾ ಸಾಗರವನ್ನು ದಾಟಿಸಬಲ್ಲ ಭುಜಬಲ ಪರಾಕ್ರಮಿ ಕರ್ಣನೇ, ಆತನಿಗೇ ಪಟ್ಟಕಟ್ಟು.
ಕರ್ಣ, ಪಾಂಡವ ಸೇನೆಯು ನಿನಗೆ ನಡುಗುವುದು. ಅರ್ಜುನನು ನಿನ್ನೆದುರು ಉತ್ಸಾಹ ಕಳೆದವನಂತೆ ಉಡುಗುವನು. ಬೇರೆ ಯಾರಿದ್ದಾರೆ ನೀನಲ್ಲದೆ ಈ ಪಟ್ಟಕ್ಕೆ? ಈ ವೀರ ಪಟ್ಟವನ್ನು ಸ್ವೀಕರಿಸಿ ನನ್ನ ಬೆಳಗೊಡೆಯನ್ನು, ನನ್ನ ರಾಜಪಟ್ಟವನ್ನು ಉಳಿಸು.
ದುರ್ಯೋಧನ, ನಿನ್ನ ಆಳುಗಳಲ್ಲಿ ನನಗೆ ಸಮನಾರು. ಕರುಣೆಯಿಂದ ನೀನಿತ್ತ ಈ ವೀರಪಟ್ಟವು ನನ್ನ ಅಗಲವಾದ ಹಣೆಗೆ ಕಟ್ಟುವ ಪಟ್ಟವೇ ಸರಿ.
ಅದು ನೋಡು, ಕರ್ಣನು ವೀರಪಟ್ಟ ಕಟ್ಟಿಸಿಕೊಳ್ಳಲು ಒಪ್ಪಿದ ಕೂಡಲೇ ತಡ ಮಾಡದೆ ದುರ್ಯೋಧನನು ತನ್ನ ಬಲದ ಮುಂಚೂಣಿಯನ್ನು ಕರ್ಣನಿಗೊಪ್ಪಿಸಿದನು.
ಥಳಥಳನೆ ಹೊಳೆವ ಕೈದುಗಳ ಧರಿಸಿ ಚಿನ್ನದ ರಥವನ್ನೇರಿ ಏಕಾಂಗಿಯಾಗಿ ಶರಶಯೆಯಲ್ಲಿದ್ದ ಭೀಷ್ಮನನ್ನು ಕಾಣಲು ಬಂದನು.
ಕರ್ಣನು ದಾನಶೂರನಷ್ಟೇ ಅಲ್ಲ, ವಿನಯವಂತನೂ ಹೌದು. ನೋಡು ಗೆಳೆಯ, ರಥದಿಂದಿಳಿದು ಭೀಷ್ಮರನ್ನು ಮೂರು ಸುತ್ತು ಬಂದು ಪಾದಕಮಲದಲ್ಲಿ ಶಿರನೆಟ್ಟು ಭೀಷ್ಮರಲ್ಲಿ ಮಾತಾಡುತ್ತಿದ್ದಾನೆ. ಅಜ್ಜನೇ, ನಾನು ಮಾತು ಅರಿಯದೆ ನಿಮ್ಮಲ್ಲಿ ಕೋಪಿಸಿಕೊಂಡು ನಿಮ್ಮನ್ನು ನೋಯಿಸಿದೆ. ನನ್ನಿಂದ ನಿಮ್ಮನ್ನು ನೋಯಿಸಲು ಸಾಧ್ಯವೇ? ಈ ಮನದ ಕೋಪವನ್ನು ಬಿಡಿರೆಂದು ಬೇಡಲು ಬಂದಿರುವೆ. ಪಾಂಡವರನ್ನು ನೀವು ಗೆಲ್ಲಲಾಗದ್ದು ನಮ್ಮಂಥವರು ಗೆಲ್ಲುವುದು ಅಚ್ಚರಿಯೇ ಸರಿ. ಹೇಗೋ ಅರ್ಜುನನೊಡನೆ ಕಾದಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ.
ಕರ್ಣ, ಪತಿಭಕ್ತಿಯ ಪೆಂಪಿನಿಂದ ನೀನು ನುಡಿದಿರುವೆ, ಬೇರೆ ಏನಿಲ್ಲ. ನಾನು ಸರದಿ ಕಾಯಬೇಕಣ್ಣ ಎಂದು ನುಡಿದದ್ದು ತಪ್ಪಲಿಲ್ಲವಲ್ಲ. ನಮ್ಮಿಬ್ಬರ ಓವಜರು ಭಾರ್ಗವರು, ಹಾಗಾಗಿ ನಾವು ನೆಂಟರಾದೆವು. ಮೊಮ್ಮಕ್ಕಳ ಲೆಕ್ಕದಲ್ಲಿ ನೀನೂ ನನಗೆ ಮೊಮ್ಮಗನಾಗಿರುವೆ. ದುರ್ಯೋಧನನು ನಿನ್ನನ್ನೇ ನೆಚ್ಚಿದ್ದಾನೆ. ನಿನ್ನ ಬಾಣಗಳಿಗೆ ಅರಿಸಾಧನ ಸಂಪತ್ತೆಲ್ಲ ನಡುಗುತ್ತದೆ. ಹ್ಮ್ ಶಲ್ಯನನ್ನು ಸಾರಥಿಯನ್ನಾಗಿಸಿ ನಿನಗೆ ತಿಳಿದ ರೀತಿ ಕಾದು. ಇದನ್ನು ನಿನಗಾಗಿ ಹೇಳುತ್ತಿದ್ದೇನೆ.
ಕುಲಸಂಪನ್ನನಾದ ಶಲ್ಯನು ಎನಗೆ ಸಾರಥಿಯಾಗು ಎಂದರೆ ಹೀನ ಕುಲದವನು ಗರ್ವದಿಂದ ನುಡಿದ ಎಂಬ ಅಪವಾದ ಬರುವುದಿಲ್ಲವೇ? ಸಾವಾಗಲಿ ಜಯವಾಗಲಿ ಪೌರುಷದಿಂದ ಹೋರಾಡಿ ನಿಮ್ಮನ್ನು ಮೆಚ್ಚಿಸುತ್ತೇನೆ.
ಹ್ಮ್ ಈತನ ವಿನಯದ ನುಡಿಗಳಿಗೆ ಮನಸ್ಸು ಮುದಗೊಳ್ಳುತ್ತಿದೆ. ಈತ ಹೀನ ಕುಲದವನಲ್ಲ, ಈತನು ಎರಡೂ ಕುಲಕ್ಕೂ ಶುದ್ಧನೇ ಆಗಿರಬೇಕು. ಕರ್ಣ, ನೀನು ನನಗೆ ಹಿತವಾದುದನ್ನೇ ಮಾಡುವುದಾದರೆ, ದುರ್ಯೋಧನನು ಒಪ್ಪುವುದಾದರೆ ಶಲ್ಯನನ್ನು ಸಾರಥಿಯಾಗಿಸು. ನಿನಗೆ ಒಳ್ಳೆಯದಾಗಲಿ.
ಇದು ಎನಗೆ ಪರಮಾನುಗ್ರಹವಾಯಿತು.
ಉದಾತ್ತತೆ ಬೆಳಗಬೇಕೆನ್ನುವವರು ಕರ್ಣನನ್ನು ನೋಡಿ ಅರಿಯಬೇಕು ಗೆಳೆಯ. ವಿನಯವು ತ್ಯಾಗಕ್ಕೆ ಮೂಲವಾಗುವುದು, ತ್ಯಾಗವು ಆತ್ಮದುನ್ನತಿಗೆ ಸಹಕಾರಿಯಲ್ಲವೇ?
ನಿಜ ಗೆಳೆಯ, ಕಾಲವು ಮನಸ್ಸನ್ನು ಮಾಗಿಸುತ್ತದೆ. ಕರ್ಣನ ಧೀರೋದ್ದಾತ ನಡೆ ನನಗೂ ಮೆಚ್ಚುಗೆಯಾಯಿತು.
ಕರ್ಣನ ಎತ್ತರವನ್ನೇರಲು ಮಹಾಭಾರತದಲ್ಲಿ ಯಾರಿದ್ದಾರೆ? ಅವನಿಗೆ ಆತನೇ ಸಾಟಿ. ಉದಾತ್ತ ನಡೆನುಡಿಗೆ ಕುಲವಾವುದು, ಆಗಲೇ ಮಾನವ ಕುಲ ಉನ್ನತವಾಗುವುದು.
ಇರಲಿ, ಕರ್ಣನಿಗೆ ವೀರಪಟ್ಟವನ್ನು ಕಟ್ಟಿದುದನ್ನು ಕಣ್ಣು ತುಂಬಿಕೊಂಡೆವು. ಈ ಸಂಭ್ರಮವೇ ಸಾಕಿಂದಿಗೆ.
ಬರಿಯ ರಕ್ತ ಸಿಕ್ತ ಯುದ್ಧವನ್ನು ಕಂಡ ಈ ಕಣ್ಣುಗಳಿಗೆ ಕರ್ಣನ ಈ ಭಾಗದ ಉದಾತ್ತ ನಡವಳಿಕೆ ಮನತುಂಬಿ ಬಂತು. ಇಂದಿನ ಈ ಸವಿಕ್ಷಣ ಈ ಕಣ್ಣುಗಳಲ್ಲೇ ಉಳಿಯಲಿ ಗೆಳೆಯ. ನಮ್ಮ ಮಾತು ಇಂದಿಲ್ಲಿಗೆ ನಿಲ್ಲಿಸುವ.
ಮೊರೆಗೆ ಪಳಿಗಳ್ ಭೋರೆಂದು ಓರಂತೆ ಮಂಗಳಗೀತಿಗಳ್ಳೆರೆಯೇ ಗಣಿಕಾನೀಕಂ ಬಂದಾಡೆ ಪುಣ್ಯ ಜಲಗಳಿಂ ತರಿಸಿ ಮಿಸಿಸುತ್ತಾಗಳ್ ತಾಂ ತನ್ನ ಕೈಯೊಳೆ ಕಟ್ಟಿದಂ ಕುರು ಪರಿವೃಢಂ ಕರ್ಣಂಗೆ ಆ ವೀರವಟ್ಟದ ಪಟ್ಟಮಂ. ಆ ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ಗುಂಬೋದ್ಭವಂ ಸಾ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಭಾರತಂ ಲೋಕಪೂಜ್ಯಂ ಇವರ್
ಭಾಗವಹಿಸಿದವರು Umesh S S, G Shanthakumar, Divakara Hegde, Prabhuswamy Malimath ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.